ಆಯ್ತು, ಜೆ ಸಿಯಿಂದ ಬರೋರ್ಗೆ ಯಾಕೆ ಬಿಡ್ತೀರಿ? ಜೆ ಸಿಯಿಂದ ಬರ್ಬೇಕಾದ್ರೆ ಎಕ್ಸ್ಟರ್ನ್ಮೆಂಟ್ ರೆಡಿ ಇಟ್ಕೊಂಡು ಪಟ್ ಅಂತ ಮಾಡಿ ಕಳಿಸಿ. ಹಾ, ನನ್ನ ಕಣ್ಣಿಗೆ ಬಿದ್ದಿಲ್ಲ ಮತ್ತೆ ಗ್ರಾಚಾರ ಹೋಗು, ಬಿಡಿಸ್ತೀನಿ ನಿಂದು. ರೆಡಿ ಆಗ್ತಾ ಕರ್ಕೊಂಡು ಹೋಗಿ, ಇಮಿಡಿಯೇಟ್ ಆರ್ಡರ್ ಮಾಡಿ, ಸಂಜೆ ಅಷ್ಟೊತ್ತಿಗೆ ಓಡಿಸಿ. ನೀವು ಏನಕ್ಕೆ ಬಿಡ್ಕೋತೀರಿ? ನೀವು ಊರಿಂದ ಮನೆಯಿಂದ ಹೊರಗಡೆ ಇದ್ರೆ ಅರಿವಾಗುತ್ತೆ ನಿಮ್ಗೆ. ಆಯ್ತು, ಹೋಗು, ನೀನ್ ಬರ. ನೀಟಾಗಿ ಕಟಿಂಗ್ ಶೇವಿಂಗ್ ಎಲ್ಲ ಮಾಡ್ಕೊಂಡು ಹೋಗು. ಹಾ, ಹೋಗು. ಆಫ್ ಮಾಡು. ಮುಂದುವರ್ಸು. ನಿನ್ನೆ ಯಾರಾದ್ರು ಸುಳ್ಳು ಮಾಡ್ಕೊಂಡು ಮಾಡು, ಹೋಗು. ಎಕ್ಸ್ಟರ್ನ್ಮೆಂಟ್ ಮಾಡ್ದೆ ಏನಕ್ಕೆ ಇಟ್ಕೊಂಡಿದ್ದೀರಿ? ಇಂಥವ್ರನ್ನೆಲ್ಲ ಕ್ರಿಮಿನಲ್ಸ್ನ ಹೊರಗೆ ಹಾಕ್ರಿ, ಅಟ್ಲೀಸ್ಟ್ ಇರೋರು ನೆಮ್ಮದಿಯಾಗಿರ್ತಾರೆ. ಇವ್ರೇನು ಪುಕ್ಷಟ ನಿಮ್ಮ ಎದುರಿಗೆ ತಲೆ ತೆಗೆಸ್ಕೊಂಡು ನಿಂತ್ಕೋತಾರೆ ಅಷ್ಟೇ. ಹಾ, ಪೊಲೀಸರು ಇಲ್ಲ ಅಂದ್ರೆ ಇವ್ರ ಆಟನೇ ಬೇರೆ ಇರುತ್ತೆ. ಅವ್ನು ಮರ್ಡರ್ ಮಾಡೋ ಲೆವೆಲ್ಗೆ ನಾನು ಇಷ್ಟು ಒಬಿಡಿಯಂಟ್ ಆಗಿರ್ತಾನೆ ನೋಡ್ರಿ. ನಮ್ಮ ಮನೆ ಮಕ್ಕಳು ಇಷ್ಟು ಶಿಸ್ತಾಗಿರಲ್ಲ ಹಂಗೆ. See, whoever has committed murder kind of offences will be externed. Let them take remedy and come back. ಹಾ, ಜೈಲಲ್ಲಿ ಭಾಳ ದಿವಸ ಇಟ್ಕೊಳಕ್ಕಾಗಲ್ಲ ಅಂತ ಹೊರಗೆ ಕಳಿಸಿದ್ದಾರೆ ಅಷ್ಟೇ. ಒಳ್ಳೆ ರೀತಿಲಿ ಇರುವಂತ ಇವೆಲ್ಲ ಶೋಕಿ ಮಾಡ್ಕೊಂಡು ಮಾಡಿದ್ರೆ ಮತ್ತೆ ಅಲ್ಲೇ ಕಳಿಸ್ತಾರೆ. ಯಾರು ನೋಡ್ರಿ, ಯಾವ್ದು ಕೇಸ್ ಬಂತು? ಎಷ್ಟು ಕೇಸ್ ಇದಾವೆ?
ಟೂ ಇದೆ.
ಟೂ ಕೇಸ್ ಇದ್ರೆ ಕಳಿಸಿ, ಎಕ್ಸ್ಟರ್ನ್ಮೆಂಟ್ ಮಾಡಿ.
ಇನ್ನೊಂದು
ಹಾ ಹೌದು, ಬಾಡಿ ಬಿಲ್ಡ್ ಮಾಡ್ಕೊಂತಿರೋದೇ ಮಾರ್ಕೆಟಲ್ಲಿ ವ್ಯಾಲ್ಯೂ ಜಾಸ್ತಿ ಮಾಡ್ಕೊಳಕ್ಕೆ. ಹೋಗು, ಕಳಿಸಿ ನೀಟಾಗಿ ಹಚ್ಕಟ್ ಅದು ಹಾಕೋಬೇಡ ಅದನ್ನ, ನಿಂದೆ ಸಮಾರ ಹೋಗ್ಬಿಡುತ್ತೆ ಮತ್ತೆ. ಯಾವ ಕೇಸು? ಯಾವ್ದ್ರಿ?
ಕರ್ನಾಟಕ ಇದೆ.
ಏನ್ ಕೇಸ್? ತ್ರೀ not seven ಅಲ್ಲಿ ಫ್ರೆಂಡಿಗೆ ಹೊಡೆದಿರೋದ?
ಹಾಂ, ಫ್ರೆಂಡ್ಶಿಪ್ ಸಪೋರ್ಟರ್ ಆಗಿ.
ಹ್ಮ್, ಯಾವ್ದಾಯ್ತು ನೋಡಿ ಮೈಸೂರಲ್ಲಿ, ಅಲ್ಲೇ ಫ್ರೆಂಡ್ಸ್ ಫ್ರೆಂಡ್ಸ್ ಅಲ್ಲಿ ಆಗಿ ಮರ್ಡರ್ ಆಯ್ತು ಒಂದು. ಕರ್ಮ ಅಂತ.
ಸುಳ್ಳ ಬಿಜಾಪುರ ಸುಳ್ಳು ಬಿಜಾಪುರ.
ನಶಾದಲ್ಲಿ ಇದ್ದಂಗಿದಾನೆ ನೋಡ್ರಿ. ಅಲ್ಲಲ್ಲ, ಚೆಕ್ ಮಾಡಿ ನಶಾದಲ್ಲಿ ಇದ್ದಾನೆ. ಏನಿದೆ? ಏನಾಯ್ತು? ಹಾ,
ಹ್ಞೂ
ಅಡಗದಲ್ಲಿ ಇರುತ್ತಲ್ಲ, ಏನಾದ್ರು ತೆಗೆದು ಬೆಂಕಿ ಹಂಗೆ ಅಡಗಲ್ಲಿ ಉಂಟಾಕೊಂಡು ಅವಾಗ ಬಾರಲ್ಲ.
ಹ್ಞೂ
ಏನಾಯ್ತು ರೇಷನ್? ಹಾ, ಮನೆ ಇತ್ತು ನಮ್ಮ ಎದುರಿಗೆ ಇತ್ತು, ಬೇರೆ ಕಡೆ ಇದು ತಲೆ ತಗ್ಸ್ಕೊಂಡು ಇವಾಗ ಏನಕ್ಕೆ ಬಿಡ್ತೀರ್ರಿ ಇಂಥವ್ರಿಗೆಲ್ಲ? ರಸ್ತೆ ಮೇಲೆ ಓಡಾಡಿದ್ರೆ ಇಂಥವ್ರು ನೋಡಿದ್ರೆ ಏನಂತ ರೌಡಿ ಶೀಟರ್ಗಳು ಶೋಕಿ ಮಾಡ್ಕೊಂಡು ಓಡಾಡಿದ್ರೆ ಜನ ನಾರ್ಮಲ್ ಆಗಿರೋರಿಗೆ ಭಯ ಪಟ್ಕೊಂಡು ಓಡಾಡೋದು.
ನೋಡಿ, ninety percent of people are Hubballi Nagar commissionerate ವ್ಯಾಪ್ತಿಯಲ್ಲಿ ಯಾವುದೇ ಕಾರಣಕ್ಕೂ ಸಾರ್ವಜನಿಕ ಶಾಂತಿ ನೆಮ್ಮದಿ ಭಂಗ ಆಗಬಾರ್ದು. ಸಾರ್ವಜನಿಕ ಸ್ಥಳಗಳಲ್ಲಿ ಹಿರಿಯ ನಾಗರಿಕರಿರ್ಬೋದು, ಹೆಣ್ಮಕ್ಳಿರ್ಬೋದು, ಕಾನೂನು ಪಾಲನೆ ಮಾಡುವಂತ ಸಾರ್ವಜನಿಕರಿಗೆ ಯಾರಿಗೂ ಆತಂಕ ನಿರ್ಮಾಣ ಆಗಬಾರ್ದು ಮತ್ತು ಒಂದು ಸುರಕ್ಷಿತವಾದ ವಾತಾವರಣ ನಿರ್ಮಾಣ ಮಾಡಬೇಕು ಅಂತದ್ದು.
ಬರ್ತದೆ.
ಅದಕ್ಕಿಂತ ಮುಖ್ಯವಾಗಿ ವೈಲೆಂಟ್ ಅಫೆನ್ಸಸ್ ಅಲ್ಲಿ ಇನ್ವಾಲ್ವ್ ಆಗಿರುವಂತಹ ಅಕ್ಯೂಸ್ಡ್ ಏನಿದ್ದಾರೆ, ಆರೋಪಿಗಳೇನಿದ್ದಾರೆ, ಅವ್ರ ಮೇಲೆ ಅಗತ್ಯ ಪ್ರಕರಣಗಳಲ್ಲಿ ರೌಡಿ ಶೀಟ್ ಅನ್ನ ಓಪನ್ ಮಾಡುವಂಥದ್ದು ಮತ್ತೆ ರೌಡಿ ಶೀಟ್ ಅನ್ನ ಮೇಂಟೈನ್ ಮಾಡುವಂಥದ್ದು, ಅವರ ಮೇಲೆ ಮುಂಜಾಗ್ರತಾ ಕ್ರಮವಾಗಿ ಪ್ರಕರಣಗಳನ್ನು ದಾಖಲು ಮಾಡ್ಕೊಳ್ಳುವಂಥದ್ದು, ಗಡಿಪಾರು ಮಾಡುವಂಥದ್ದು, ಗೂಂಡಾ ಆಕ್ಟ್ ಮಾಡುವಂಥದ್ದು ಸೇರಿದಂತೆ ಇತರೆ ಪ್ರಕ್ರಿಯೆಗಳನ್ನ ನಾವು ನಿರಂತರವಾಗಿ ಮಾಡ್ತಾ ಬಂದಿದ್ದೇವೆ. ಈಗ ಇತ್ತೀಚಿನ ದಿನಗಳಲ್ಲಿ ಹುಬ್ಬಳ್ಳಿ ನಗರ ಸೇರಿದಂತೆ ಸಾಕಷ್ಟು ಕೆಲವು ನಗರಗಳಲ್ಲಿ ರೌಡಿ ಶೀಟರ್ಗಳು ಇನ್ವಾಲ್ವ್ ಆಗಿರುವಂತ ಅಫೆನ್ಸಸ್ ಎಲ್ಲಿ ಐದರ್ ರೌಡಿ ಶೀಟರ್ಗಳ ಮೇಲೆ ಕೊಲೆ ಕೊಲೆ ಪ್ರಯತ್ನದ ಪ್ರಕರಣಗಳಾಗಿರುವಂಥದ್ದು, ಮತ್ತೆ ಅದನ್ನ ಮಾಡಿರುವಂಥ ರೌಡಿ ಶೀಟರ್ಗಳು, ಮತ್ತೆ ರೌಡಿ ಶೀಟರ್ಗಳು ಏನಿದ್ದಾರೆ ಅವ್ರುಗಳು ಬೇರೆ ಸಾರ್ವಜನಿಕರ ಮೇಲೆ ಕೆಲವು ಹಲ್ಲೆ ಮಾಡಿರುವಂಥದ್ದು, ಈ ತರ ದೊಂಬಿ ಮಾಡಿರುವಂಥದ್ದು, ಗಲಾಟೆ ಮಾಡಿರುವಂಥದ್ದು, ಸ್ಟ್ಯಾಬಿಂಗ್ ಮಾಡಿರುವಂಥದ್ದು, ಈ ಥರದ್ದೆಲ್ಲ ನಡೆದಿರೋ ಹಿನ್ನೆಲೆಯಲ್ಲಿ ನಮ್ಮ ಮೇಲಾಧಿಕಾರಿಗಳ ಸೂಚನೆ ಮೇರೆಗೆ ಮತ್ತು ನಾವು ಕೂಡ ಇದರ ಅಗತ್ಯತೆ ಇದೆ ಅಂತಂದು ತಿಳಿದು ಬಂದ ಹಿನ್ನೆಲೆಯಲ್ಲಿ ಇವತ್ತು ಒಂದು ರೌಡಿ ಶೀಟರ್ಸ್ ಪೆರೇಡ್ ಅನ್ನ ಮಾಡ್ತಾ ಇದ್ದೀವಿ. ನಮ್ಮ ಅವಳಿ ನಗರದಲ್ಲಿ ಸುಮಾರು ಸಾವಿರದ ಏಳ್ನೂರಷ್ಟು ರೌಡಿ ಶೀಟ್ಗಳನ್ನ ನಾವು ಮೇಂಟೈನ್ ಮಾಡಿದ್ದೀವಿ ಠಾಣಾವಾರು. ಪ್ರತಿ ಠಾಣೆಯಲ್ಲಿ ಸುಮಾರು ಅರವತ್ತು ಎಪ್ಪತ್ತರಿಂದ ಹಿಡಿದು ಎರಡ್ನೂರು ರೌಡಿ ಶೀಟ್ಗಳನ್ನು ಇರುವಂತದ್ದು ನಾವು ಗಮನಿಸಬಹುದಾಗಿದೆ. ಅದರಲ್ಲಿ ಈ ವರ್ಷದ ಪ್ರಾರಂಭದಲ್ಲಿ ಸುಮಾರು ಐವತ್ತು ಪ್ರಮುಖ ಆರೋಪಿಗಳ ಮೇಲೆ ನಾವು ಗಡಿಪಾರು ಆದೇಶವನ್ನ ಮಾಡಿದ್ವಿ. ಆ ಐವತ್ತು ಗಡಿಪಾರು ಮಾಡಿದಂತಹ ಆರೋಪಿಗಳೇನಿದ್ರು ಅವರೆಲ್ಲರ ಮೇಲೆ ರೌಡಿ ಶೀಟ್ ರೌಡಿ ಶೀಟ್ ಇತ್ತು ಅನ್ನುವಂಥದ್ದು ಒಂದು ವಿಶೇಷ. ಮತ್ತೆ ಮುಖ್ಯವಾಗಿ ಆ ರೀತಿ ಇದ್ದಂತ ಆರೋಪಿಗಳನ್ನ ಒಂದು ನಿರ್ದಿಷ್ಟ ಪೊಲೀಸ್ ಠಾಣೆ, ಒಂದು ಜಿಲ್ಲೆಯ ಒಂದು ನಿರ್ದಿಷ್ಟ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಇರಬೇಕು ಅಂತಂದು ನಾವು ಆದೇಶ ಮಾಡಿರುವಂಥದ್ದು. ನಮ್ಮ ಆದೇಶದಲ್ಲಿ ಬೀದರ್, ಕಲಬುರಗಿ, ಯಾದಗಿರಿ, ಚಾಮರಾಜನಗರ, ದಕ್ಷಿಣ ಕನ್ನಡ ಸೇರಿದಂತೆ ಇನ್ನೂ ಒಂದೆರಡು ಜಿಲ್ಲೆಗಳಲ್ಲಿ ಅತ್ಯಂತ ದೂರದ ಪ್ರದೇಶದಲ್ಲಿ ಗಡಿಪಾರು ಮಾಡಿರುವಂಥದ್ದು ನಾವೆಲ್ಲ ಗಮನಿಸಿದ್ದೀವಿ. ಮತ್ತೆ ಗಡಿಪಾರು ಮಾಡಿದಂತ ವ್ಯಕ್ತಿ ಅದೇ ಒಂದು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇದಾನ ಅನ್ನುವಂಥದ್ದು ಕೂಡ ನಾವು ಖಾತ್ರಿ ಮಾಡ್ಕೊಂಡಿದ್ದೇವೆ. ಇದಕ್ಕೆ ಮೀರಿ ಒಬ್ಬ ಆರೋಪಿ ಗಡಿಪಾರು ನಡೀತಿದ್ದಂತ ಸಂದರ್ಭದಲ್ಲಿ ಯಾವುದೇ ಕೋರ್ಟ್ ಅಥವಾ ನ್ಯಾಯಾಲಯದ ಆದೇಶದ ಇಲ್ದಲೆ ಇಲ್ಲಿ ಬಂದು ಇಲ್ಲಿ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದು ಗಮನದಲ್ಲಿ ಇಟ್ಕೊಂಡು ಅವನ್ನ ಆ ಒಂದು ಕೃತ್ಯದಲ್ಲಿ ಅರೆಸ್ಟ್ ಮಾಡಿದ್ವಿ. ಮತ್ತೆ ಅವನು ಬೇಲಾದ ತಕ್ಷಣ ಮತ್ತೆ ಅವನ ಮೇಲೆ ಗಡಿಪಾರು ವೈಲೇಷನ್ ಮಾಡಿರುವಂತದ್ದಕ್ಕೆ ಏನು ಕ್ರಮ ತಗೋಬೇಕು ಅದನ್ನು ಕೂಡ ತಗೊಳ್ಳಲಾಗಿದೆ. ಇದರ ಜೊತೆಗೆ ಮುಖ್ಯವಾಗಿ ಯಾರು ಮಾರಕಾಸ್ತ್ರಗಳನ್ನ ಇಟ್ಕೊಳ್ಳುವಂಥದ್ದು, ಮಾರಕಾಸ್ತ್ರಗಳನ್ನ ಇಟ್ಕೊಂಡು ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿರುವಂಥವ್ರು, ಮತ್ತೆ ಕಿಡ್ನಾಪಿಂಗ್ ಸೇರಿದಂತೆ ಆರ್ಗನೈಸ್ಡ್ ಕ್ರೈಮ್ಸ್ ಮಾಡುವಂಥದ್ದು, ಅದಕ್ಕಿಂತ ಹೆಚ್ಚಾಗಿ ಮಹಿಳೆಯರು, ಮಕ್ಕಳು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಶಾಲಾ ಕಾಲೇಜುಗಳಿಂದ ವಾಪಸ್ ಆಗ್ತಿರುವಂಥವ್ರು ಅಥವಾ ಶಾಲಾ ಕಾಲೇಜುಗಳ ಸುತ್ತಮುತ್ತ ಈ ರೀತಿ ಕೃತ್ಯಗಳನ್ನ ಮಾಡಿರುವಂಥವ್ರ ಮೇಲೆ ವಿಶೇಷವಾಗಿ ನಾವು ಎಕ್ಸ್ಟರ್ನ್ಮೆಂಟ್ ಮಾಡುವಂಥದ್ದು ಮಾಡಿದ್ವಿ. ಉತ್ತಮ ನಡತೆಯನ್ನು ಹೊಂದಿದ್ದಾರೆ, ಯಾವುದೇ ಅಪರಾಧಗಳಲ್ಲಿ ಭಾಗಿಯಾಗಿಲ್ಲ, ಅವರಿಂದ ಯಾವುದೇ ಒಂದು ಸಮಾಜಕ್ಕೆ ತೊಂದರೆ ಇಲ್ಲ ಅನ್ನೋ ಕ್ಲೋಸ್ ಮಾಡೋದು
ಇನ್ಸ್ಟಾಗ್ರಾಮ್, ಫೇಸ್ಬುಕ್ಗಳಲ್ಲಿ ಹೆಚ್ಚು ವಿಡಿಯೋ ಅಪ್ಲೋಡ್ ಆಗುತ್ತೆ.
ಬಹಳ ಸೂಕ್ತವಾದ ಪ್ರಶ್ನೆ. ಯಾಕಂದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಅಥವಾ ಅವೇರ್ನೆಸ್, ಜಾಗೃತಿ ವಿಡಿಯೋಗಳು ಮಾಡೋದು ಮಾಡುವಂಥದ್ದು, ಎಂಟರ್ಟೈನ್ಮೆಂಟ್ ವಿಡಿಯೋ ಮಾಡೋದು, ಮಾಹಿತಿ ವಿಡಿಯೋ ಮಾಡೋದು, ಅದು ಸಾಧಾರಣವಾಗಿ ನಾವು ಈ ರೌಡಿ ಶೀಟರ್ಗಳೇನಿದ್ದಾರೆ, ಮುಖ್ಯವಾಗಿ ಎಲ್ಲ ಯೂತ್ ಇರುವಂಥವ್ರು, ವಯಸ್ಸಿನಲ್ಲಿರುವಂಥ ರೌಡಿ ಶೀಟರ್ಗಳೇನಿದ್ದಾರೆ, ಅಂಥವ್ರು ಸಾಮಾಜಿಕ ಜಾಲತಾಣಗಳಲ್ಲಿ ಅಕೌಂಟ್ಗಳನ್ನ ಓಪನ್ ಮಾಡಿಕೊಂಡು ಅಥವಾ ಅವ್ರ ಫ್ಯಾನ್ ಪೇಜ್ ರೀತಿಯಲ್ಲಿ ಓಪನ್ ಮಾಡಿಕೊಂಡು ಅದರಲ್ಲಿ ಯಾವುದೋ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ ವಿಡಿಯೋಗಳು ಹಾಕೋದು, ಅಥವಾ ಯಾವುದೋ ಒಂದು ಫಂಕ್ಷನ್ಗೆ ಹೋಗಿ ವಿಡಿಯೋ ಹಾಕೋದು, ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ ವಿಡಿಯೋ ಹಾಕೋದು, ಅದರಲ್ಲಿ ಏನೋ ಬಹಳ ದೊಡ್ಡ ಫಾಲೋಯಿಂಗ್ ಇದೆ ನಮಗೆ, ನೂರಾರು ಜನ ಸಾವಿರಾರು ಜನ ಹಿಂದೆ ಇದ್ದಾರೆ ಅನ್ನೋ ರೀತಿ ಒಂದು ವಾತಾವರಣನ ನಿರ್ಮಾಣ ಮಾಡಿಕೊಂಡು ಅದನ್ನ ಬಂಡವಾಳವಾಗಿಟ್ಕೊಂಡು ಅವರ ಅಪರಾಧಿಕ ಕೃತ್ಯಗಳನ್ನ ನಡೆಸುವಂಥದ್ದು ನಮ್ಮ ಗಮನದಲ್ಲಿ ಇದೆ, ಹೊಸದಾಗಿ ಅಂತ ಸುಮಾರು ಹದಿಮೂರು ಜನರನ್ನ ನಾವು ಈಗಾಗಲೇ ಐಡೆಂಟಿಫೈ ಮಾಡಿದ್ದೀವಿ. ಐಡೆಂಟಿಫೈ ಮಾಡಿ ಅವರು ಯಾರು ಯಾವ ರೀತಿ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಕೈಗೊಳ್ಳಬಹುದು ಅನ್ನೋದನ್ನ ನಾವು ವಿಚಾರ ಮಾಡ್ತೀವಿ. ಅದನ್ನು ಹೊರತುಪಡಿಸಿ ಈ ತರ ಯಾವುದೇ ಒಂದು ಮಾಹಿತಿ ಇದ್ರೂ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಡೈಲಾಗ್ ಹೊಡಿಯೋದು, ಆಮೇಲೆ ಈ ವೆಪನ್ ಇಟ್ಕೊಂಡು ಬಿಲ್ಡಪ್ ತಗೊಳೋದು, ಈ ಥರದ್ದೇನೇ ಮಾಡಿದ್ರು ಅಂಥದ್ರ ಮೇಲೆ ಅಗತ್ಯ ಕಾನೂನು ಏನು ಆ ಮಾಹಿತಿಯನ್ನ ಮೇಲಧಿಕಾರಿಗಳಿಗೆ ನಮ್ಮ ಇಲಾಖೆ ಏನು ಸೂಚನೆ ಬರುತ್ತೆ ಸೂಚನೆ
ಲೋಕಾಯುಕ್ತನ ಹಾಕೋದು.
ಏನಿದೆ, ಈ ಆರ್ಗನೈಸ್ಡ್ ಕ್ರೈಮ್ ಸಿಂಡಿಕೇಟ್ ಇದ್ದಂಥ ಮತ್ತೆ ಅವ್ರ ಮೇಲೆ ರಿಪೀಟ್ ಅಫೆನ್ಸಸ್ ಇದೆ, ಮತ್ತೆ ಅವರು ಮಾಡ್ತಿರುವಂಥ ಕೃತ್ಯಗಳು ಆರ್ಥಿಕ ಲಾಭಕ್ಕಾಗಿ ಇದ್ದಂಥ ಸಂದರ್ಭದಲ್ಲಿ ಕರ್ನಾಟಕ ಕಂಟ್ರೋಲ್ ಆಫ್ ಆರ್ಗನೈಸ್ಡ್ ಕ್ರೈಮ್ ಅದನ್ನ ಹಾಕ್ಲಿಕ್ಕೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಹೆಚ್ಚುವರಿಯಾಗಿ ನಮಗೆ ಅದು ಒಂದು ಸಂಕೀರ್ಣ ಪ್ರಕ್ರಿಯೆ. ಅದರಲ್ಲಿ ಒಂದು ಇನ್ವೆಸ್ಟಿಗೇಷನ್ಗೆ ರ್ಯಾಂಕ್ ಆಫೀಸರ್ ಇರಬೇಕು, ಆಮೇಲೆ ಸಾಕಷ್ಟು ಅಡ್ವಾಂಟೇಜಸ್ ಇದೆ, ವಿಟ್ನೆಸ್ ಪ್ರೊಟೆಕ್ಷನ್ ಇದೆ, ಮತ್ತೆ ಕಾನ್ಫಿಡೆನ್ಷಿಯಾಲಿಟಿ ಇದೆ. ಅವು ಅವಕಾಶಗಳೇನಿದೆ ಅಷ್ಟೆಲ್ಲ ಅವಕಾಶಗಳು ನಮ್ಮಲ್ಲಿ ಈಗ ಬಿ ಎನ್ ಎಸ್ ಏನ್ ಬಂದಿದೆ, ಆ ಬಿ ಎನ್ ಎಸ್ ಅಲ್ಲಿ ಮೇಜರ್ ಆರ್ಗನೈಸ್ಡ್ ಕ್ರೈಮ್ ಅನ್ನುವಂಥ ಒಂದು ಹೆಡ್ಡಲ್ಲಿ ನಮಗೆ ಅವಕಾಶ ಇದೆ. ಹೀಗಾಗಿ ಯಾರ ಆ ರೀತಿ ಆರ್ಗನೈಸ್ಡ್ ಕ್ರೈಮ್ ಸಿಂಡಿಕೇಟ್ ರೀತಿ ಮಾಡ್ಕೊಂಡಿದ್ರು ಅವ್ರ ಮೇಲೆ ಈಗಾಗಲೇ ನಾವು ಆರ್ಗನೈಸ್ಡ್ ಮೇಜರ್ ಆರ್ಗನೈಸ್ ಕ್ರೈಮ್ ಅನ್ನುವಂಥ ಒಂದು ಹೆಡ್ ಎಂ ಬಿ ಎನ್ ಎಸ್ ಅಲ್ಲಿ ಸೆಕ್ಷನ್ ಇದೆ. ಅದರಡಿಯಲ್ಲಿ ಈಗಾಗಲೇ ಎರಡು ಮೂರು ಪ್ರಕರಣ ನಾವು ದಾಖಲು ಮಾಡ್ಕೊಂಡಿದ್ದೇವೆ. ಅಗತ್ಯವಿದ್ದರೆ ಕೋಕಾ ಪ್ರಕರಣ ಕೂಡ ನಾವು ಹಾಕಲಿಕ್ಕೆ.